ನಮಸ್ಕಾರ. ನನ್ನ ಕತೆ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅನ್ನೋದು ನನ್ನ ಆಸೆ. ಇದೇನು ಕಡಲು ಕಾಣಿಸ್ತಿದೆ, ಇದ್ಯಾವುದು ಕಡಲಿನ ಕತೆ ಅಂದ್ಕೊಂಡ್ರಾ? ಇದು ಕಡಲೂರಿನ ಹುಡುಗಿಯ ಕತೆ. ಹೌದು, ನಾನು ಹುಟ್ಟಿ ಬೆಳೆದ ಊರಿದು. ಒಂದರ ಹಿಂದೊಂದರಂತೆ ಬರುವ ಅಲೆಗಳು, ಅಲೆಗಳು ಪಾದಗಳ ಮುತ್ತಿಕ್ಕುವಾಗ ನಾಚಿ ಹಿಂದೆ ಸರಿಯುವ ಮರಳು, ಮೈಯ ಮುದ್ದಿಸಿ ಸಾಗೋ ತಂಗಾಳಿ, ಎಲ್ಲವನ್ನೂ ಆಸ್ವಾದಿಸುತ್ತಾ ಮುನ್ನಡೆಯುವ ಮಂದಿಯ ನಡುವೆ ನಾನು ಒಬ್ಬಳು. ಹೆಸರು ಆತ್ಮಿಕಾ. ಈಗ ಬೆಂಗಳೂರಿನ ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ ಕಳೆದ 2 ವರ್ಷಗಳಿಂದ ಕೆಲಸ ಮಾಡ್ತಿದ್ದೀನಿ. ಮೌನವಾಗಿ ಕೂತು ಪ್ರಕೃತಿ ಆರಾಧಿಸೋ ನನ್ನ ಕಯಾಲಿಯನ್ನು ಕೆಲವರು ಕಾಯಿಲೆ ಅಂದ್ಕೊಂಡಿರಬೇಕು. <laughs> ಅದಕ್ಕೆ ನನ್ನ ಸ್ನೇಹ ಬೆಳೆಸಿರೋರು ಕೇವಲ ಬೆರಳೆಣಿಕೆಯಷ್ಟು ಮಂದಿ ಮಾತ್ರ. ಒಬ್ಬಂಟಿತನದ ಜೊತೆ ಒಪ್ಪಂದ ಮಾಡಿಕೊಂಡಿರೋ ನಾನು ಯಾವಾಗಲಾದ್ರೊಮ್ಮೆ ಸ್ನೇಹಿತರ ಪಟ್ಟಿಯಲ್ಲಿರುವವರನ್ನು ಭೇಟಿಯಾಗಿ ಬರ್ತೇನೆ. PG roommate ಆಕಾಂಕ್ಷ ಕೂಡ ನನ್ನಂತೆ ಮೌನಕ್ಕೆ ಹೆಚ್ಚು ಬೆಲೆ ಕೊಡುವವಳಾಗಿದ್ದುದು ನನಗೆ ಒಳಿತೆ ಅನಿಸಿತ್ತು. ದುಡಿದ ಹಣದಲ್ಲಿ ಒಂದಿಷ್ಟು ನನಗಾಗಿ ಎತ್ತಿಟ್ಟು ಉಳಿದದ್ದನ್ನು ಪಪ್ಪನ ಅಕೌಂಟ್ಗೆ ಹಾಕಿಬಿಡ್ತೀನಿ. ನನಗಾಗಿ ಎತ್ತಿಟ್ಟ ಹಣದಲ್ಲಿ ಒಂದಿಷ್ಟು ಪುಸ್ತಕಗಳ ಖರೀದಿಸಿ ಕಣ್ಣ ಮುಂದೆ ಹರವಿ ಹಾಗೆ ಖುಷಿಯಿಂದ ಜೋಡಿಸಿಟ್ಟು ಒಂದೊಂದಾಗಿ ಓದ್ತೀನಿ. ಯಾರಾದರೂ ನನ್ನನ್ನು ಕೇಳದೆ ನನ್ನ ಪುಸ್ತಕ ಮುಟ್ಟಿದ್ರೆ ನನಗಂತೂ ಎಲ್ಲಿಲ್ಲದ ಕೋಪ. ಆದರೆ ಆಕಾಂಕ್ಷೆಗಳಿಗೆ ಮಾತ್ರ ಬೇಕಾದ ಪುಸ್ತಕ ತೆಗೆದು ಓದುವಂತೆ ಹೇಳುತ್ತಾ ಇದ್ದೆ. ಅವಳು ಪುಸ್ತಕಗಳನ್ನು ತೆಗೆದು ಓದಿ ಮತ್ತೆ ಅದರ ಸ್ಥಾನದಲ್ಲಿ ಯಥಾವತ್ತಾಗಿ ಇರಿಸ್ತಾ ಇದ್ಲು. ಅಪರೂಪಕ್ಕೊಮ್ಮೆ ಊರ ಹಾದಿ ಹಿಡಿಯುವ ನಾನು ಯಾವಾಗಲೂ ಬಯಸೋದು ಹಗಲಿನ ಪ್ರಯಾಣವನ್ನು. ಯಾಕೆಂದರೆ ಪ್ರಯಾಣವನ್ನು ಹಿಂಬಾಲಿಸಿಕೊಂಡು ಬರೋ ಮರ, ಗಿಡ, ಬೆಟ್ಟ, ಗುಡ್ಡ, ಒಮ್ಮೊಮ್ಮೆ ಜೊತೆಯಾಗೋ ಮಳೆ, ಅಲ್ಲೆಲ್ಲೋ ಮಲ್ಲೆ ಹೂವು ಮಾರುತ್ತಿರುವ ಹೂವಮ್ಮ, ಹಣ್ಣಿನ ಮೇಲೆ ಕೂತ ನೊಣಗಳನ್ನು ಬಟ್ಟೆಯಿಂದ ಓಡಿಸ್ತಿರೋ ಹಣ್ಣಿನ ಅಂಗಡಿಯ ಮಾಮ, ಗೂಡಂಗಡಿಯಲ್ಲಿ ಚಹಾ ಸೋಸ್ತಿರೋ ಬಟ್ಟಲು ಕಂಗಳ ಹುಡುಗಿ ಇತ್ಯಾದಿಗಳನ್ನು ಪ್ರಯಾಣದುದ್ದಕ್ಕೂ ಕಣ್ತುಂಬಿಸಿಕೊಳ್ಳೋದೆಂದರೆ ನನಗೊಂಥರ ಖುಷಿ. ಆದರೆ ಪ್ರತಿ ಸಲ ಅದು ಸಾಧ್ಯ ಆಗ್ತಿರಲಿಲ್ಲ. ರಜೆಯ ಅಭಾವದಿಂದ ರಾತ್ರಿ ಪ್ರಯಾಣ ಮಾಡಬೇಕಾಗ್ತಿತ್ತು. ಕಥೆ ಇನ್ನೂ ಇದೆ, ಆದರೆ ಮುಂದಿನ ಸಲ ಹೇಳ್ತೀನಿ, ಕಾಯ್ತೀರಲ್ವಾ? ಹಾಂ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹಾಗೆ ನನ್ನ ಕಥೆನ ಶೇರ್ ಮಾಡಿ. ಬರಲಾ?